ಕೊಡಿ ಕೊಡಿ ಸರ್, ಕೊಡಿ. ಅವ್ರಿಗೆ ಕೊಡಿ.
ಓ.
ಅಮ್ಮ, ಇಂಕೊಂಚ ಮುಂದಕ್ಕೆ ಬಮ್ಮ.
ಟಿವಿಯಲ್ಲಿ ರೆಕಾರ್ಡಿಂಗ್ ಮಾಡ್ತಾರೆ, ಟಿವಿಯಲ್ಲಿ.
ಅಮ್ಮ, ಈ ಕಡೆ ನೋಡಪ್ಪ ಬಾಬು.
ನನ್ನ ಹೆಸರು ಆರ್ ಶ್ರೀನಿವಾಸ್ ಅಂತ, ಎಂಟೈರ್ ಸೌತ್ ಇಂಡಿಯಾಗೆ ಝೋನಲ್ ಸೇಲ್ಸ್ ಮ್ಯಾನೇಜರು. ಇದು ಆಲೂ ಫ್ರೂಟ್ ಅಂತ ಹರಿಯಾಣ ಬೇಸ್ ಕಂಪನಿ. ಇಂಡಿಯಾಲಿ ಫಸ್ಟ್ ಟೈಮ್ ಇದು ಫ್ರೂಟ್ ವಿತ್ ಆಲೂವಿರಾ ಜ್ಯೂಸ್ ಮಾಡಿದ್ದೀವಿ. ಓಕೆ, ಯಾವುದೇ ಮಾಜಾ, ಸ್ಲೈಸು, ಫ್ರೂಟಿ ಯಾವ ಕಂಪನಿಯಲ್ಲಿ ಮಾಡಿಲ್ಲ. ನಮ್ಮದೇ ಫಸ್ಟ್ ಟೈಮ್ ಪ್ರಯೋಗ ಮಾಡಿರೋದು ಫ್ರೂಟ್ ವಿತ್ ಆಲೂವಿರಾ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಇವತ್ತು ನಮ್ಮ ಕೈವಾರ ತಾತಯ್ಯ ಯೋಗಿ ನಾರಾಯಣ ಅವರ ಗುರು ಪೂಜೆ ಇರೋದ್ರಿಂದ ಈ ಪ್ರಯುಕ್ತವಾಗಿ ಸುಮಾರು 1 ಲಕ್ಷ ಜನಕ್ಕೆ ಉಚಿತವಾಗಿ ನಾವು ಫ್ರೀ ಸ್ಯಾಂಪಲ್ ಜ್ಯೂಸ್ ಕುಡಿಸ್ತಾ ಇದ್ದೀವಿ. ಓಕೆ, ಈ ನಮ್ಮ ಕಂಪನಿಗೆ ಕೈವಾರ ತಾತಯ್ಯವರ ಆಶೀರ್ವಾದ ಮತ್ತು ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಮತ್ತು ಚಿಂತಾಮಣಿ ತಾಲೂಕು ಎಲ್ಲ ಜನಗಳ ಪ್ರೋತ್ಸಾಹ ಮತ್ತು ಆಶೀರ್ವಾದ ಸಿಗುತ್ತೆ ಅಂತ ಕೋರಿ ನಾವು ಈ ಒಂದು ಆಕ್ಟಿವಿಟಿನ ಮಾಡ್ತಾ ಇದ್ದೀವಿ. ಇದು ನಮ್ಮ ಒಂದು ಪ್ರಚಾರಕ್ಕಾಗಿ ನಾವು ಮಾಡ್ತಾ ಇದ್ದೀವಿ ಸರ್.
ಸರ್, ಹ್ಞೂ ಸರ್. ಇದರಲ್ಲಿ ವಿಶೇಷವಾಗಿ ಏನಿದೆ ಇದರಲ್ಲಿ?
ಸರ್, ಇದರಲ್ಲಿ ವಿಶೇಷ ಏನಂದ್ರೆ ಎಲ್ಲ ಕಂಪನಿಯಲ್ಲಿ ಬರೀ ಜ್ಯೂಸ್ ಇದೆ, ಫ್ರೂಟು. ಇದರಲ್ಲಿ ಫ್ರೂಟ್ ವಿತ್ ಆಲೂವಿರಾ ಮಿಕ್ಸ್ ಆಗಿದೆ. ಆಲೂವಿರಾ ಬಂದು ಡೈಜೆಷನ್ ಒಳ್ಳೆಯದು, ತಲೆಯಲ್ಲಿ ಕೂದಲು ಉದುರೋದು ಕಡಿಮೆ ಮಾಡುತ್ತೆ. ಮತ್ತೆ ಆಲೂವಿರಾ ಬಂದು ಯಾವತ್ತು ಯೌವನವಾಗಿ ಕಾಣುತ್ತೆ. ವಯಸ್ಸಾದ್ರೂ ನೀವು ಯೌವನವಾಗಿ ಇರೋ ಥರ ಕಾಣುತ್ತೆ. ಅದಕ್ಕೆ ನಾವು ಇದು ಆಲೂವಿರಾ ಆ್ಯಡ್ ಮಾಡಿದ್ದೀವಿ. Okay sir, anyway, thank you sir. ನನ್ನ ಹೆಸರು ಆರ್ ಶ್ರೀನಿವಾಸ್ ಅಂತ, zonal sales manager entire South ಇಂಡಿಯಾಗೆ.
Mobile number?
ಈ ಜ್ಯೂಸ್ ಯಾವುದೇ ಒಂದು ಡಿಸ್ಟ್ರಿಬ್ಯೂಟರ್ ಇಡೀ ಸೌತ್ ಇಂಡಿಯಾಲಿ ಎಲ್ಲಾದರೂ ಬೇಕಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಈ ಕೆಳಕಂಡ ನಂಬರನ್ನು ಕಾಂಟ್ಯಾಕ್ಟ್ ಮಾಡಬೇಕಂತ, ಸಂಪರ್ಕಿಸಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. Number 9035918735. Thank you sir. ಏಯ್, ಕ್ಯಾಪ್ ಹಾಕ್ತಾ ಇದ್ದೀನಿ.
ಕ್ಯಾಶುವಲ್ ಕೊಡ್ತಾ ಬನ್ನಿ ಸರ್.
ಬಾಮ್ಮ, ಟಿವಿಯಲ್ಲಿ ಬರ್ತಾ ಇದೆ, ಬಾಮ್ಮ. ಓಪನ್ ಮಾಡಿದ್ರೆ 100 ಬೇಕಾದ್ರೆ ಕೊಡ್ತೀವಿ, ಓಪನ್ ಮಾಡಿ.